ವಿಪಕ್ಷ ಬಿಜೆಪಿ ಸದಸ್ಯರ ಆಕ್ಷೇಪ ವಿರೋಧದ ನಡುವೆಯೂ ಬಂಟ್ವಾಳ ಪುರಸಭೆಯ 2025-26ನೇ ಸಾಲಿನ 25,25,997 ರೂಪಾಯಿನ ಮಿಗತೆ ಆಯವ್ಯಯವನ್ನ ಬುಧವಾರ ನಡೆದ ವಿಶೇಷ ಸಭೆಯಲ್ಲಿ ಪುರಸಭಾಧ್ಯಕ್ಷ ವಾಸು ಪೂಜಾರಿ ಲೊರೆಟೊ ಅವರು ಮಂಡಿಸಿ ಬಹುಮತದಿಂದ ಅನುಮೋದನೆ ಪಡೆದರು. ಆರಂಭಿಕ ನಗದು ಮತ್ತು ಬ್ಯಾಂಕ್ ಶುಲ್ಕಗಳು 11,52,05,897 ರೂಪಾಯಿ ಆಗಿದ್ದು, ವಿವಿಧ ಮೂಲಗಳಿಂದ 36,89,04,007 ರೂಪಾಯಿ ಜಮೆಯಾಗಬಹುದೆಂದು ನಿರೀಕ್ಷಿಸಲಾಗಿದೆ. ಇವುಗಳು ಒಟ್ಟು 48,41,09,904 ರೂಪಾಯಿ ಆಗಲಿದೆ. ಇದರಲ್ಲಿ 36,63,78,010 ರೂಪಾಯಿ .44 ರೂಪಾಯಿ ಖರ್ಚನ್ನು ಅಂದಾಜಿಸಲಾಗಿದೆ. 2026ರ ಮಾರ್ಚ್ ಅಂತ್ಯಕ್ಕೆ 11,77,31,894.44 ರೂಪಾಯಿ ಕೊನೆಯ ಶುಲ್ಕವಾಗಲಿದ್ದು, ಜಮೆಯಿಂದ ಖರ್ಚನ್ನ ಕಳೆದು ಒಟ್ಟು 25,25,997 ಉಳಿತಾಯವಾಗಲಿದೆ ಎಂದು ಅವರು ಸಭೆಗೆ ತಿಳಿಸಿದರು. ಈ ಸಾಲಿನ ಆಯವ್ಯಯವನ್ನು bengaluru ಇನಲ್ಲಿ ತಜ್ಞರ ಜೊತೆ ಚರ್ಚಿಸಿ ಪರಾಮರ್ಶಿಸಿ ಎಲ್ಲೂ ಲೋಪವಾಗದಂತೆ 100% ಸಮರ್ಪಕವಾಗಿ ಸಿದ್ಧಪಡಿಸಲಾಗಿದೆ ಎಂದು ಮುಖ್ಯಾಧಿಕಾರಿ ರೇಖಾ ಜೆ ಶೆಟ್ಟಿ ಅವರು ಸಭೆಯ ಗಮನಕ್ಕೆ ತಂದರು. ವಿಪಕ್ಷ ಸದಸ್ಯರಾದ ಗೋವಿಂದ ಪ್ರಭು, ಹರಿಪ್ರಸಾದ್ ಭಂಡಾರಿ ಬೆಟ್ಟು ಅವರು ಆಯವ್ಯಯದಲ್ಲಿರುವ ಲೋಪವನ್ನು ಗುರುತಿಸಿ ಸಭಾಧ್ಯಕ್ಷರ ಗಮನಕ್ಕೆ ತಂದರು. ಉಪಾಧ್ಯಕ್ಷ ಮೋನಿಶ್ ಅಲಿ ಉಪಸ್ಥಿತರಿದ್ದರು. ಸಿಬ್ಬಂದಿ ರಜಾಕ್, ಆರೋಗ್ಯ ನಿರೀಕ್ಷಕ ರತ್ನಪ್ರಸಾದ್, ಸಮುದಾಯ ಸಂಘಟಕಿ ಉಮಾವತಿ ಹಾಜರಿದ್ದರು.
ಅದು ಪಿನ್ ಪಿನ್ ನಮ್ಮ ಗೋಡನ್ ಒಳಗೆ ಇರಬೇಕು ಅಂತ ಹೇಳುವ. ಎಲ್ಲಿ ಉಂಟು ನಮಗೆ ಗೋಡನ್? ಇಲ್ಲ ಏನಿಲ್ಲ, ವರ್ಷಕ್ಕೊಂದು ಒಂದು ಇಷ್ಟು ಲಕ್ಷ ಆಕ್ಷನ್ ಆದ್ರೆ ಹೋಗ್ತದೆ. ಆಕ್ಷನ್ ಹೋಗಿ ಏನು ನೋಡಿ, ಹುಡುಗರು ಕೊಡ್ತೀರಾ, ಕರೆಂಟ್ ಕೊಡ್ತೀರಾ, ಆಮೇಲೆ ಕಟಿಂಗ್ ಮಿಷನ್ ಕೊಡ್ತೀರಾ. ಅವತ್ತಿನ ಇಷ್ಟು ಇವತ್ತಿನವರೆಗೆ ಕಟಿಂಗ್ ಮಿಷನ್ ಹಳೆ ಎಲ್ಲಿ ಅಂತ ಕೇಳಿ.
ಈಗ ನಾನು ಹೇಳುದು ಎಲ್ಲರೂ ಎಲ್ಲ ಗುತ್ತಿಗೆದಾರರು ಕೂಡ ಪುರಸಭೆಯಿಂದ ಲಾಭ ಪಡ್ಕೊಂಡ ಗುತ್ತಿಗೆದಾರರು ಯಾರಿಲ್ಲ. ಎಲ್ಲರೂ ಪುರಸಭೆಯಿಂದ ಲಾಸ್ ಆಗುವುದಿಲ್ಲ. ಅದು ಜಗಜ್ಜಾಹೀರಾಗಿ ಗೊತ್ತುಂಟು ನಿಮಗೆ. ಲಾಭ ತಗೊಂಡವರು ಯಾರು ಕೂಡ ಲಾಭ ತಗೊಂಡು ಅಂತ ಹೇಳಿಲ್ಲ. ಈಗ ನಾವು ಹೇಳುದು 10 ವರ್ಷಕ್ಕೆ ಮುಂಚೆ ನೀವು ಇಟ್ಟ ಟೆಂಡರ್ ಮುಖಾಂತರ ಪೇಮೆಂಟ್ ಮಾಡಿದ್ದು, ಈಗ ನೀವು ಬಜೆಟ್ ಅಲ್ಲಿ ಒಂದು ವರ್ಷಕ್ಕೆ ಅಂದಾಜು ಆಯವ್ಯಯ ಇಟ್ಟದ್ದು ಕೂಡ ಇದು ಯಾವ ರೀತಿ ಹೊಂದಾಣಿಕೆ ಆಗ್ತದೆ? ಇದು ಆ ಅವಧಿಗೂ ಈಗೂ.
ಇಷ್ಟು ಕೋಟಿ ಬಜೆಟಿಗೆ ಒಂದು 10% ಆದ್ರೂ ಹಣ ಬೇಕಲ್ಲ ನಿಮಗೆ. ಎಷ್ಟು ಕೋಟಿ? ಒಂದು 2 ಲಕ್ಷದಾಗೆ ಒಂದು 27 ಸದಸ್ಯರಿಗೆ 60 ಲಕ್ಷ ರೂಪಾಯಿ ನೀವು ಇಟ್ಟಿದ್ದೀರಿ.
27 ಸದಸ್ಯ 2 ಲಕ್ಷ
ಒಂದು 5 ಕೋಟಿ ಆದ್ರೂ ಇಡಬೇಕಲ್ಲ.
ಅದಲ್ಲದೆ
ಎಲ್ಲ ಸದಸ್ಯರು ಇಲೆಕ್ಟ್ ಆದದ್ದು ನಿಮ್ಮ ಬಜೆಟ್ ಮತ್ತೆ ನಿಮಗೆ ಬೇಕಾದಾಗ ಮಾಡಿಕೊಂಡು ಹೋಗ್ಲಿಕ್ಕಲ್ಲ. ಇಲ್ಲಿ ಮಾಡ್ಲಿಕ್ಕೆ ಹೋದ್ರೆ ನಮ್ಮನ್ನು ಕೇಳ್ತಾರೆ, ಎಂತ ವರ್ಕ್ ಮಾಡಿದ್ದೀರಿ ನೀವು?
ಅಲ್ಲ, ಡೆವಲಪ್ಮೆಂಟಿಗೆ ಎಷ್ಟು ಅಂತೇಳಿ ಅವ್ರು ಕೇಳುದು ಈಗ.